ನೀವು ಎಂದಾದರೂ ಗಮನಿಸಿದ್ದೀರಾ? ಕೆಲವು ಟ್ರಾಫಿಕ್ ಲೈಟ್ಗಳು ಕ್ಷಣಾರ್ಧದಲ್ಲಿ ಬದಲಾಯಿಸುತ್ತವೆ, ಆದರೆ ಕೆಲವು ನಿಮಿಷಗಳ ಕಾಲ ಕಾದಿರಿಸುತ್ತವೆ. ಇದು ಕೇವಲ ಅದೃಷ್ಟವಲ್ಲ, ಇದರ ಹಿಂದೆ ಅದ್ಭುತ ತಂತ್ರಜ್ಞಾನ ಇದೆ. ಆಧುನಿಕ ಟ್ರಾಫಿಕ್ ಸಿಗ್ನಲ್ಗಳು ಸೆನ್ಸಾರ್‌ಗಳು ಮತ್ತು ಕ್ಯಾಮೆರಾಗಳನ್ನು ಬಳಸಿಕೊಂಡು ವಾಹನಗಳು ಮತ್ತು ಪಾದಚಾರಿಗಳನ್ನು ಪತ್ತೆಹಚ್ಚುತ್ತವೆ ಮತ್ತು ಈ ಡೇಟಾ ತಕ್ಷಣವೇ ಸಂಗ್ರಹಗೊಳ್ಳುತ್ತದೆ. ಆದರೆ ಅದೆಷ್ಟೋ ಥ್ರಿಲ್ಲಿಂಗ್ ಅಂದ್ರೆ, AI ಆಲ್ಗಾರಿದಮ್‌ಗಳು ಈ ಮಾಹಿತಿಯನ್ನು ವಿಶ್ಲೇಷಿಸಿ, ಟ್ರಾಫಿಕ್ ಪ್ಯಾಟರ್ನ್ಗಳನ್ನು ಊಹಿಸಿ, ಲೈಟ್ಗಳ ಸಮಯವನ್ನು ಸ್ವಯಂಚಾಲಿತವಾಗಿ ಹೊಂದಿಸುತ್ತವೆ. ಸ್ಮಾರ್ಟ್ ನಗರಗಳಲ್ಲಿ ಈ ಲೈಟ್ಗಳು ಒಂದಕ್ಕೊಂದು ಸಂವಹನ ಮಾಡುತ್ತವೆ, ಇದರಿಂದ ಟ್ರಾಫಿಕ್ ಜಾಮ್ ಆಗುವುದಕ್ಕೂ ಮುಂಚೆ ಅದನ್ನು ತಡೆಯಬಹುದು. ಉದಾಹರಣೆಗೆ, ಸಿಂಗಪುರ್ ಅವರು AI ನಿಯಂತ್ರಿತ ವ್ಯವಸ್ಥೆ ಬಳಸಿ ಟ್ರಾಫಿಕ್ ಅನ್ನು ಸುಗಮವಾಗಿ ನಿರ್ವಹಿಸುತ್ತಿದ್ದಾರೆ. ಮುಗಿದಂತೆ, ಮುಂದಿನ ಬಾರಿ ನೀವು ಕೆಂಪು ಲೈಟ್ನಲ್ಲಿ ನಿಂತರೆ ನೆನಪಿಟ್ಟುಕೊಳ್ಳಿ, ನಿಮ್ಮ ದೈನಂದಿನ ಪ್ರಯಾಣವನ್ನು ಸುಗಮಗೊಳಿಸಲು ಒಂದು ಬುದ್ಧಿವಂತ ಜಾಲ ಪೃಷ್ಠಭೂಮಿಯಲ್ಲಿ ಕೆಲಸ ಮಾಡುತ್ತಿದೆ.